ನಮಸ್ಕಾರ, ನ್ಯೂಸ್ ಟ್ವೆಂಟಿ ಸಿಕ್ಸ್ಗೆ ಸ್ವಾಗತ. ಇಂದು ಬೆಳಗ್ಗೆ CM ಶಿವಕುಮಾರ್ ನಾಯಕ್ ನೇತೃತ್ವದಲ್ಲಿ ಗುಂಡಿ ಮುಚ್ಚುವ ಅಭಿಯಾನ ಕಾರ್ಯಕ್ರಮ ಕೆಂಗೇರಿ ಆರ್ಆರ್ ನಗರ ಹೊರವಲಯದಲ್ಲಿ ಗುಂಡಿ ಮುಚ್ಚುವ ಅಭಿಯಾನವನ್ನ ಹಮ್ಮಿಕೊಳ್ಳಲಾಗಿತ್ತು. ವಿಶೇಷವಾಗಿ ಮುಖ್ಯಮಂತ್ರಿ Siddaramaiah ಅವರು ಮತ್ತು ಉಪ ಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಅವರಿಗೆ ಹಳ್ಳಗುಂಡಿ ರಸ್ತೆಯಲ್ಲಿ ತುಪ್ಪದ ದೀಪ ಇಟ್ಟು ಬೆಳಗಿ ಹೂವಿನ ಮಾಲಾರ್ಪಣೆ ಮಾಡಿ ರಸ್ತೆ ಗುಂಡಿಗಳನ್ನ ಸರಿಪಡಿಸಬೇಕೆಂದು ಆಗ್ರಹಿಸಲಾಯಿತು. ಪೂಜೆ ಮಾಡಲಾಯಿತು. ಸರ್ವ ಸಂಘಟನೆಗಳ ಒಕ್ಕೂಟ CM ಶಿವಕುಮಾರ್ ನಾಯಕ್ ಅಧ್ಯಕ್ಷರು ಇವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ನಡೆಯಿತು.
ಫೋಟೋ ಇಡಿ ಸರ್, ಫೋಟೋ. ಏ, ಫೋಟೋ ಇಡ್ರಿ ಫಸ್ಟು. ಹಾಂ.
ಏ ಆನಂದಣ್ಣ ಬೈಲಿ ಸರ್, ಮಾಡಿ ಮಾಡಿ. ಹೋಗ್ತಾರೆ, ಹೋಗ್ತಾರೆ ಅವರು.
ಕೊಡಿ.
ಮಾಡೋಣ ಮಾಡೋಣ.
ಸರಿ ಮಾಡಿ, ಸರಿ ಮಾಡಿ,
ರಸ್ತೆ ಗುಂಡಿ, ರಸ್ತೆ ಗುಂಡಿ ಸರಿ ಮಾಡಿ, ರಸ್ತೆ ಗುಂಡಿ ಸರಿ ಮಾಡಿ, ರಸ್ತೆ ಗುಂಡಿ ಸರಿ ಮಾಡಿ.
ಸರಿ ಮಾಡಿ, ಸರಿ ಮಾಡಿ, ಸರಿ ಮಾಡಿ, ಸರಿ ಮಾಡಿ, ಇವತ್ತು ಇಡೀ ಬೆಂಗಳೂರು ನಗರದಂತ ಐದು ಸಾವಿರ ಕೋಟಿನ ಇವರು ಗುಂಡಿ ಮುಚ್ತೇವೆ ಅಂತ ಹೇಳಿ ರಾಜ್ಯ ಸರ್ಕಾರ, Siddaramaiah ಸರ್ಕಾರ, ಬೆಂಗಳೂರು ಅಭಿವೃದ್ಧಿ ಸಚಿವರು ಇವರು ಡಿ ಕೆ ಶಿವಕುಮಾರ್ ಅವರು ತಗೊಂಡಿರೋ ಅಂಥದ್ದು. ಅಂದ್ರೆ ಎಲ್ಲ ಕಡೆ ಮುಚ್ತೀವಿ ಅಂತ ಮುಚ್ಚಿರೋ ಅಂಥದ್ದು ಬರೀ ಪ್ಯಾಚ್ ಹಾಕ್ಲಿಕ್ಕೆ. ಆದ್ರೆ ಯಾವುದೇ ಗುಂಡಿಗಳು ಸರಿ ಹೋಗಿಲ್ಲ ಇಲ್ಲಿವರೆಗೂ. ನಿನ್ನೆ ನಾವು ಇದೇ ರೀತಿ ಪೂಜೆ ಮಾಡ್ತೇವೆ ಅಂದ್ರೆ ನಮ್ಮನ್ನ ಬಂಧನ ಮಾಡಿದ್ರು, ನಮ್ಮನ್ನ ತಗೊಂಡೋಗಿ ಕೇಸ್ ಹಾಕ್ತಾರೆ. ಅಂದ್ರೆ ನಾವು ಕೇಳ್ತಾ ಇರೋ ಅಂಥದ್ದು ಜನರಿಗೆ ಗ್ಯಾರಂಟಿ ಕೊಡಿ, ರಸ್ತೆಗಳನ್ನ ಮುಚ್ಚಿ. ಇವತ್ತು ಜನರು ರೋಡ್ಗಳಿಗೆ ಬಂದ್ರೆ ಗ್ಯಾರಂಟಿ ಇಲ್ದಂಗ ಆಗಿದೆ, ಮನೆಗೆ ಹೋಗೋದೇ ಗ್ಯಾರಂಟಿ ಇಲ್ಲ, ಆ ಪರಿಸ್ಥಿತಿ ನಿರ್ಮಾಣ ಆಗಿದೆ. ರಸ್ತೆ ಗುಂಡಿಗಳು ಸರಿ ಇಲ್ಲ. ಇಡೀ ಬೆಂಗಳೂರು ನಗರದಂತ ರಸ್ತೆ ಗುಂಡಿಗಳನ್ನ ಮುಚ್ಚುವಂತ ಕೆಲಸ ಮಾಡಬೇಕು. ಮುಚ್ಚಿ ಮುಚ್ಚಿ ರಸ್ತೆ ಗುಂಡಿ ಮುಚ್ಚಿ, ಮುಚ್ಚಿ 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 ಮುಚ್ಚಿ.
ರಸ್ತೆ ಗುಂಡಿ ಮುಚ್ಚಿ, ರಸ್ತೆ ಗುಂಡಿ ಮುಚ್ಚಿ,
ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ ಟ್ವೆಂಟಿ ಸಿಕ್ಸ್ ಕನ್ನಡ, ನಾವು ನಿಮ್ಮೊಂದಿಗೆ.